ಅಥಣಿ ಪಟ್ಟಣದಲ್ಲಿ ಪೊಲೀಸ್ ಇಲಾಖೆಯಿಂದ ಇಂದು ಕರೆಯಲಾಗಿದ್ದ ಎಸ್ಸಿ, ಎಸ್ಟಿ ಕುಂದುಕೊರತೆ ಸಭೆಯಿಂದ ಹೊರಗೆ ಉಳಿಯುವ ಮೂಲಕ ಅಥಣಿ ತಾಲೂಕಿನ ದಲಿತ ಮುಖಂಡರು ಪೊಲೀಸ್ ಇಲಾಖೆಯ ಅಧಿಕಾರಿ ಪ್ರಶಾಂತ್ ಮುನ್ನೋಳಿ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಸ್ಥಳದಲ್ಲೇ ಅಧಿಕಾರಿ ವಿರುದ್ಧ ಘೋಷಣೆ ಕೂಗಿದ ಪರಿಣಾಮ ಕೆಲಹೊತ್ತು ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಕುಂದು ಕೊರತೆ ಸಭೆಯ ಕುರಿತು ತುರ್ತು ಸಂದೇಶ ಕಳಿಸಲಾಗಿದ್ದು, 10:30ಕ್ಕೆ ಸಮಯ ನಿಗದಿಯಿದ್ದು 11 ಗಂಟೆಯಾದರೂ ಅಧಿಕಾರಿಗಳು ಬಂದಿಲ್ಲ. ಸಭೆಯ ಸ್ಥಳದ ಕುರಿತು ಗೊಂದಲ ಉಂಟಾಗಿ ಹಲವರು ಸಭೆಗೆ ಬರಲು ಆಗಿಲ್ಲ ಅನ್ನುವ ಕಾರಣಗಳಿಂದ ದಿಢೀರ್ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ ಅವರಿಂದ ಬೇಕೆಂದೇ ಇಂತಹ ಧೋರಣೆ ವ್ಯಕ್ತವಾಗುತ್ತಿದೆ ಎಂದು ಆರೋಪಿಸಿದ ದಲಿತ ಮುಖಂಡರು ಶುಕ್ರವಾರ ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಮಾವೇಶಗೊಂಡು ಪ್ರತಿಭಟನೆ ನಡೆಸುವುದಾಗಿ ಮಾಧ್ಯಮ ಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ಪ್ರಕಾಶ್ ಅಂಬೇಡ್ಕರ್ ಬ್ರಿಗೇಡ್ ಅಧ್ಯಕ್ಷ ಮಹಾಂತೇಶ ಬಾಡಗಿ, ಪೊಲೀಸ್ ಇಲಾಖೆಯಿಂದ ನಿನ್ನೆ ರಾತ್ರಿ ವಾಟ್ಸಪ್ ಮೆಸೇಜ್ ಮಾಡಿದ್ದು, ಎರಡನೆಯ ಶನಿವಾರ ಕರೆಯಬೇಕಿದ್ದ ಸಭೆಯನ್ನು ಇಂದು ಕರೆದಿದ್ದೀರಿ ಎಂದು ಕೇಳಿದಾಗ ಡಿವೈಎಸ್ಪಿ ಅವರು ನನಗೆ ಈಗ ಸಮಯ ಸಿಕ್ಕಿದೆ ಎನ್ನುತ್ತಿದ್ದಾರೆ. ಎಸ್ಸಿ, ಎಸ್ಟಿ ಕುಂದುಕೊರತೆ ಸಭೆ ನಡೆಸಿ ಪರಿಹಾರ ಕಲ್ಪಿಸಬೇಕಿದ್ದ ಅಧಿಕಾರಿಗಳು ಉದಾಸೀನ ಮನೋಭಾವ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆ ಮಾತನಾಡಿದ ನ್ಯಾಯವಾದಿ ಮಿತೇಶ್ ಪಟ್ಟಣ, ಪ್ರಶಾಂತ ಮುನ್ನೋಳಿ ಅವರು ಅಧಿಕಾರ ವಹಿಸಿಕೊಂಡು 8 ತಿಂಗಳಾಗಿದ್ದು, ಅವರು ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ. ಜಾತಿ ನಿಂದನೆ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಬಂಧಿಸುತ್ತಿಲ್ಲ, ಪ್ರಕರಣಗಳನ್ನು ಬಿ ಪಾಲ್ಸ ಮಾಡುತ್ತಿದ್ದಾರೆ. ಈ ಹಿಂದೆ ಹಲವು ಜನ ಡಿವೈಎಸ್ಪಿ ಆಗಿದ್ದರು, ಆದರೆ ಹೀಗೆ ಅನ್ಯಾಯವಾಗಿರಲಿಲ್ಲ. ನಾವು ಪೊಲೀಸ್ ಇಲಾಖೆ ಅಥವಾ ಡಿವೈಎಸ್ಪಿ ಅವರ ವಿರೋಧಿಗಳಲ್ಲ, ಆದರೆ ಪ್ರಶಾಂತ ಮುನ್ನೋಳಿ ಅವರ ಇಂತಹ ಧೋರಣೆಯನ್ನು ಖಡಾಖಂಡಿತವಾಗಿ ನಾವು ವಿರೋಧಿಸುತ್ತೇವೆ. ಅವರು ಇದೇ ರೀತಿಯ ಧೋರಣೆಯನ್ನು ಮುಂದುವರೆಸಿದರೆ ಅಥಣಿ ಬಂದ್ ಕರೆ ನೀಡಿ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ. ಈ ಕಾರಣದಿಂದ ಇಂದಿನ ಸಭೆಯಲ್ಲಿ ಭಾಗವಹಿಸದೆ ನಾವು ಹೊರಗೆ ಉಳಿದಿದ್ದೇವೆ. ಅವರು ಕಾಟ್ಚಾರದ ಸಭೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ನ್ಯಾಯವಾದಿಗಳಾದ ಮಿತೇಶ ಪಟ್ಟಣ, ಶಶಿ ಬಾಡಗಿ, ಮಹಾಂತೇಶ ಬಾಡಗಿ, ಸದಾಶಿವ ಕಾಂಬಳೆ, ಪಾಂಡು ಐಹೊಳೆ, ಮಂಜುನಾಥ ಹೋಳಿಕಟ್ಟಿ, ರಾಕೇಶ ಕಾಂಬಳೆ, ಸದಾಶಿವ ಕಾಂಬಳೆ, ಕಪಿಲ್ ಘಟಕಾಂಬಳೆ, ಸಾಗರ ಕಾಂಬಳೆ, ಸಂತೋಷ ಕಾಂಬಳೆ, ಕುಶಾಲ ಕಾಂಬಳೆ, ಕುಮಾರ ಗಸ್ತಿ, ರತನ ಹಿರಟ್ಟಿ, ಸದಾಶಿವ ದೊಡಮನಿ, ಆದರ್ಶ ಗಸ್ತಿ, ಮಹಾದೇವಿ ಹೋಳಿಕಟ್ಟಿ ಸೇರಿದಂತೆ ಹಲವಾರು ದಲಿತ ಮುಖಂಡರು ಭಾಗಿಯಾಗಿದ್ದರು.